ಅವರು. ಸಂಕೇತ್ ಸರ್, ನನ್ನ ಪಾಯಿಂಟ್ ಇಲ್ಲಿ ಇದು ಚಿತ್ತಾಪುರದ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂತೆ ಅನ್ವಯಿಸುತ್ತಾ, ಇದು ಅನ್ವಯಿಸಲ್ವಾ? ಇದೆಲ್ಲ ಹುಬ್ಳಿ ಧಾರವಾಡದ ಪೀಠ ಅಂತ ಬಂದಾಗ ಹುಬ್ಳಿ ಧಾರವಾಡದ ಪೀಠದ ಆದೇಶಗಳು ಈ ಥರ ರಾಜ್ಯವ್ಯಾಪಿ ಅದು ಅನ್ವಯ ಆಗತ್ತಾ, ಅನ್ವಯ ಆಗಲ್ವಾ? ಮತ್ತು ಇಲ್ಲಿ ಆರ್ಟಿಕಲ್ 19 ಬಗ್ಗೆ ಮಾತಾಡ್ತಾ ಇದ್ದಾರೆ, 19 ಸಬ್ ಕ್ಲಾಸ್ 1 A B ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕನ್ನ ಸರ್ಕಾರಿ ಆದೇಶಗಳು ಕಿತ್ಕೊಳ್ಳಕ್ ಬರಲ್ಲ ಅಂತ ಹೇಳಿ ಹೇಗೆ ಅಪ್ಲಿಕಬಲ್ ಆಗುತ್ತೆ ಸರ್ ಇದು?
ಇದು ಮೊದಲನೇದ್ದು. ಈ ರಿಟ್ ಪಿಟಿಷನ್ ಹೈಕೋರ್ಟಿಗೆ ಹೋಗಿರೋದು ಅಂದ್ರೆ WP number 107929 of 2025. ಇದಕ್ಕೆ ಸಂಬಂಧಪಟ್ಟಂತ ಪೆಟಿಷನರ್ಸ್ ಯಾರು ಅಂದ್ರೆ ಪುನಶ್ಚೇತನ ಸೇವಾ ಸಂಸ್ಥೆ, ಅದು registered society under the provisions of the Karnataka Society Registration Act. We Care Foundation, this is also a society registered under the Karnataka Society Registration Act. Rajiv Malhar Patil and Kulkarni, Uma Satyajit Chavan, ಇವರು ನಾಲ್ಕು ಜನಕ್ಕೆ ಹೋಗಿದ್ದಾರೆ. ನಾಲ್ಕು ಜನಕ್ಕೆ ಸಂಬಂಧಪಟ್ಟಂಗೆ ಕೋರ್ಟ್ ಆದೇಶ ಮಾಡಿರುವಂತದ್ದು ಇದು ಮೊದಲೇದ್ದು. ಅವರು ಕೇಳ್ತಾ ಇರೋ ವಿಚಾರಗಳು, ಸಂಬಂಧಪಟ್ಟಿರೋ ವಿಚಾರಗಳು, ಅವ್ರ ಗ್ರೀವಿಯನ್ಸ್ ಏನಿದೆ ಆ ಕೋರ್ಟಿನ ವ್ಯಾಪ್ತಿಯಲ್ಲಿ ಬಂದಿರೋದ್ರಿಂದ, ಆ ಪೀಠದ ವ್ಯಾಪ್ತಿಯಲ್ಲಿ ಬಂದಿರೋದ್ರಿಂದ ಆ ಪೀಠ ಅದರಲ್ಲಿ ಪವರ್ ಅನ್ನು ಎಕ್ಸರ್ಸೈಸ್ ಮಾಡಿದೆ, ಜೂರಿಸ್ಡಿಕ್ಷನ್ ಎಕ್ಸರ್ಸೈಸ್ ಮಾಡಿದೆ. ಈ ಸಂಬಂಧಪಟ್ಟವರ ಗ್ರೀವಿಯನ್ಸಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಏನು ಆದೇಶ ಮಾಡಿದೆ ಅವರಿಗೆ ಮಾತ್ರ ಸಂಬಂಧಪಟ್ಟಿರುವಂತದ್ದು ಇದು ಮೊದಲನೇದು. ಎರಡನೇದ್ದು, ಆ ಕೋರ್ಟಿನ ವ್ಯಾಪ್ತಿಯಲ್ಲಿ ಬಂದಿರೋ ಟೆರಿಟೋರಿಯಲ್ ಜೂರಿಸ್ಡಿಕ್ಷನ್ ಅಂತ ನಾವೇನ್ ಹೇಳ್ತೀವಿ, ಅವ್ರ ಗ್ರೀವಿಯನ್ಸ್ ಅನ್ನು ಏನು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಮಾತ್ರ ಸಂಬಂಧಪಟ್ಟಿರುವಂತ ವಿಚಾರ ಇದು. ಇದು ಚಿತ್ತಾಪುರ ಹೇಳ್ತಾ ಇರೋದು ಕಲಬುರಗಿ ಬೆಂಚಿಗೆ ಬರುವಂತ ವಿಚಾರ. ಆ ಪಥಸಂಚಲನಕ್ಕೂ ಈ ಆದೇಶಕ್ಕೂ ಇಲ್ಲಿ ಪೆಟಿಷನರ್ಸ್ ಗ್ರೀವಿಯನ್ಸ್ಕ್ಕೂ ಯಾವುದೇ ಸಂಬಂಧ ಬರೋದಿಲ್ಲ ಅನ್ನೋದು ನನ್ನ ಒಂದು ಮೇಲ್ನೋಟದ ಅಭಿಪ್ರಾಯ. ಇದು ಒಂದು. ಚಿತ್ತಾಪುರದಲ್ಲಿ ಅವ್ರ ಗ್ರೀವಿಯನ್ಸ್ ಇತ್ತು ಅಂತಂದ್ರೆ ಕಲಬುರಗಿ ಬೆಂಚಿಗೆ ಅವ್ರ ಕೇಸ್ ಫೈಲ್ ಮಾಡಬೇಕಾಗಿತ್ತು, ಧಾರವಾಡ ಕೋರ್ಟ್ಗೆ ಹಾಕೋದಕ್ಕೆ ಬರೋದಿಲ್ಲ, ಧಾರವಾಡ ಪೀಠಕ್ಕೆ ಬರೋದಿಲ್ಲ. ಇದು ಒಂದು. ಹಾಗಾಗಿ ನನ್ನ ಅನಿಸಿಕೆ ಏನಂದ್ರೆ ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಅವರು ಇಲ್ಲಿ ಪ್ರಶ್ನಿಸಿರಕ್ಕೆ ಸಾಧ್ಯವೇ ಇಲ್ಲ, ಅಥವಾ ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಪರಿಗಣನೆಗೆ ಬಂದಿಲ್ಲ, ಅಥವಾ ಚಿತ್ತಾಪುರಕ್ಕೆ ಸಂಬಂಧಪಟ್ಟಂತ ಇದು ಆದೇಶ ಆ ನಿಟ್ಟಿನಲ್ಲಿ ಮಾಡಿದ್ದಲ್ಲ ಅನ್ನೋದು ಒಂದನೇ ಸ್ಪಷ್ಟನೆ. ಎರಡನೇದ್ದು, ಇವ್ರು ಎಲ್ಲರದು ಅಡ್ರೆಸ್ ನೋಡ್ತಾ ಹೋದ್ರೆ ಇವರು ಧಾರವಾಡ ಪೀಠದ ವ್ಯಾಪ್ತಿಗೆ ಬರುವಂತ ಜನ, ಹುಬ್ಳಿ ಧಾರವಾಡದ ಅಡ್ರೆಸ್ಗಳೆಲ್ಲ ಇದಾವೆ. ಒಬ್ರು ಹುಬ್ಳಿದು ತೋರಿಸ್ತಾ ಇದೆ, ಇನ್ನೊಂದು ಧಾರವಾಡದ್ದು ತಾಲೂಕು, ಹುಬ್ಳಿ ತಾಲೂಕು ಅಥವಾ ಧಾರವಾಡ ತಾಲೂಕು ಗಂಟಿಕೇರಿ ಹುಬ್ಳಿ ಅಂತೇನೋ ತೋರಿಸ್ತಾ ಇದೆ, ಮಿಕ್ಕದ್ದು ಮಾಳಮಡ್ಡಿ ಮತ್ತು ಇನ್ನೊಂದು ಬೆಳಗಾವಿ ಅಂತ ತೋರಿಸ್ತಾ ಇದೆ. ಹಾಗಾಗಿ ಇವರಿವರ ಗ್ರೀವಿಯನ್ಸ್ ಏನಿದಾವೆ ಅಲ್ಲಿ ಟೆರಿಟರಿಗೆ ಮಾತ್ರ ಸೀಮಿತ ಪಟ್ಟಿರುವಂತ ವಿಚಾರ. Even though the broader issues involved, ಇವರು ಲಾಠಿ ತಗೊಂಡು ಹೋಗ್ತಾ ಇದ್ರು, ಗಲಾಟೆ ಮಾಡ್ತಾ ಇದ್ರು, ಇವ್ರೇನಾದ್ರೂ RSS ಅಂತ ಏನ್ ಹೇಳ್ತಾ ಇದಾರೆ ಅದೇ ತರದ ಇವ್ರದ್ದು ಚಟುವಟಿಕೆಗಳು ಇದ್ವೋ ಇಲ್ವೋ, ಇವೆಲ್ಲ ಬೇರೆ ಬೇರೆ ವಿಚಾರಗಳು.
ವ್ಯಕ್ತಿಯಿಂದ ವ್ಯಕ್ತಿಗೆ, ಸಂಸ್ಥೆಯಿಂದ ಸಂಸ್ಥೆಗೆ ಸಾಕಷ್ಟು ವಿಚಾರಗಳು ಬದಲಾವಣೆಯಲ್ಲಿ ಇರ್ತವೆ. ಹಾಗಾಗಿ RSS ಕಾರ್ಯಚಟುವಟಿಕೆಗಳಿಗೆ ಸಂಬಂಧಪಟ್ಟಂತ ಕಾರ್ಯಚಟುವಟಿಕೆಗಳು ಇವ್ರದ್ದು ಇದೇನೋ ಇಲ್ಲೋ ಅನ್ನೋದು ನೋಡಕ್ ಹೋದ್ರೆ, ಅದನ್ನ ಕಂಪೇರ್ ಮಾಡಿದ್ರೆ ಇದು ಕೂಡ ಈ ಆರ್ಡರ್ ಕೂಡ RSS apply ಆಗುತ್ತೋ ಇಲ್ಲೋ ಅನ್ನೋದನ್ನ ನಾವು ನೋಡ್ಕೋಬಹುದು. ಬಟ್ RSS court ಮುಂದೆ ಇಲ್ಲ, ರಿಜಿಸ್ಟರ್ಡ್ ಸಂಸ್ಥೆ ಅಲ್ಲ ಅಂತ ಏನ್ ಹೇಳ್ತಾ ನಡೀತಾ ಇದೆ ವಾದ, ಹಾಗೆಲ್ಲ ಇದ್ದೇ ಇದ್ದಾಗ ಇದು RSS ಗೆ ಸಂದಿರೋ ಜಯ ಅಂತ ಹೇಳೋದು ನನ್ನ ಅಭಿಪ್ರಾಯದಲ್ಲಿ ತಪ್ಪಾಗ್ತದೆ ಅಂತ ಒಂದು. ಎರಡನೇ ವಿಚಾರವಾಗಿ ನಾನು ಹೇಳೋದಾದ್ರೆ, ಈ ಗ್ರೀವೆನ್ಸ್ ಇದ್ದವ್ರು ಏನಿದ್ದಾರೆ, in so far as the petitioners ಅಂತ ಆರ್ಡರ್ ಆಗಿರುತ್ತೆ ಯೂಸ್ವಲಿ, ಅವ್ರಿಗೆ ಮಾತ್ರ, ಕೋರ್ಟ್ ಮುಂದೆ ಹೋದವ್ರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಇಡೀ ರಾಜ್ಯವ್ಯಾಪಿ ಅಂತ ನಾವು ಹೇಳೋದಕ್ಕೆ ಬರೋದಿಲ್ಲ. ಅಥವಾ ವೈರಸ್ ಆಫ್ the provision ಅಂತ ಏನಾದ್ರೂ ಚಾಲೆಂಜ್ ಆಗಿತ್ತು ಅಂತಂದ್ರೆ, ಎಂಟೈರ್ ವೈರಸ್ ಸಂಬಂಧಪಟ್ಟಂಗೆ ಅವಾಗ ಏನಾದ್ರೂ ಆರ್ಡರ್ ಆಗಿದ್ರೆ, it is not a order in personam but it's in rem ಅಂತ ಹೇಳ್ಬೋದು. ಅಂದ್ರೆ the validity of the notification or the constitutionality of the notification ಏನಾದ್ರು ಚಾಲೆಂಜ್ ಆಗಿತ್ತು ಅಂದ್ರೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಆದೇಶ ಆಗಿದ್ರೆ ಮಾತ್ರ ಎಲ್ಲವೂ ರಾಜ್ಯವ್ಯಾಪಿ ಅನ್ವಯ ಅಂತ ಹೇಳ್ಬೋದು. ಅದಿನ್ನೂ ಕಾಪಿ ಮಾತ್ರ ನಮ್ಮ ಹತ್ರ ಸಿಕ್ಕಿಲ್ಲ ಅಂದಾಗ ಈ ಹಂತದಲ್ಲಿ ಇದು ರಾಜ್ಯವ್ಯಾಪಿ ಅಪ್ಲೈ ಆಗುತ್ತೋ ಅಥವಾ ಇಲ್ಲ ಅಂತ ನಾವು ಹೇಳೋದು ಸ್ವಲ್ಪ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ.
Okay, fine fine.
ಮತ್ತೆ ಮುಂದುವರೆದು ಹೇಳೋದಾದ್ರೆ ಕಾನೂನಾತ್ಮಕವಾಗಿ ಈಗ ಹೇಳ್ತಾ ಇದ್ರು ಎಲ್ಲರಿಗೂ ಸಂಸ್ಥೆ ಕಟ್ಟೋದಕ್ಕೆ ಅಧಿಕಾರ ಇದೆ, ಹಕ್ಕಿದೆ, ಹೌದು. ಸಂಘಟನೆ ಮಾಡೋದಕ್ಕೆ ಹಕ್ಕಿದೆ, ಹೌದು. ಆ ನಂತರ ಅದರ ಸಂಬಂಧಪಟ್ಟಂಗೆ ವಾಕ್ ಸ್ವಾತಂತ್ರ್ಯ ಇದೆ, ಹೌದು. ಎಲ್ಲಾ ಸ್ವಾತಂತ್ರ್ಯಗಳ ಏನ್ ಆರ್ಟಿಕಲ್ 19 and 21 ದಲ್ಲಿ ನಾವ್ ಏನ್ ಹೇಳ್ತೀವಿ, ಎಲ್ಲವೂ ಕೂಡ ಅಬ್ಸಲ್ಯೂಟ್ ರೈಟ್ ಅಲ್ಲ, ಅಬ್ಸಲ್ಯೂಟ್ ಫ್ರೀಡಮ್ಗಳಲ್ಲ.
Okay.
ಅಂದ್ರೆ ಹಕ್ಕಿದೆ ಅಂದ ಮಾತ್ರಕ್ಕೆ ಏನ್ ಬೇಕಾದ್ ಮಾಡ್ಬೋದು ಅಂತ ಯಾರಿಗೂ ಇಲ್ಲ. ಅದು ನನಗೂ ಇಲ್ಲ, ನಿಮಗೂ ಇಲ್ಲ, ಮತ್ತೊಬ್ಬರಿಗೂ ಇಲ್ಲ, ಕಾಂಗ್ರೆಸ್ಗೂ ಇಲ್ಲ, ಬಿಜೆಪಿಗೂ ಇಲ್ಲ, ಕಮ್ಯುನಿಸ್ಟ್ ಪಾರ್ಟಿಗೂ ಇಲ್ಲ. ಎಲ್ಲವೂ ಕೂಡ ಕೆಲವೊಂದು ನಿರ್ಬಂಧನೆಗಳಿಗೆ ಒಳಪಟ್ಟಿದ್ದಾವೆ. ಅಂದ್ರೆ ಸಾರ್ವಜನಿಕ ಸ್ಥಳಗಳು ಅಂತಂದಾಗ ಸರ್ಕಾರದ ಅದರಲ್ಲಿ ಹಿಡಿತಾ ಇರ್ತದೆ, ಇದು ಒಂದು. ಅದು ಎಲ್ಲರಿಗೂ ಸಂಬಂಧಪಟ್ಟಿರುವಂತ ವಿಚಾರ. ಎರಡನೇದ್ದು, ಇದೇ ಪಕ್ಷ ಅದೇ ಪಕ್ಷ ಅನ್ನೋದಾಗ್ಲಿ ಅಥವಾ ಇದೇ ಧರ್ಮ ಅದೇ ಧರ್ಮ ಅನ್ನೋದಾಗ್ಲಿ, ಯಾರಾದ್ರೂ ಕಾರ್ಯಚಟುವಟಿಕೆಗಳನ್ನ ನಡೆಸಬೇಕು ಅಂತಂದ್ರೆ ನಡೆಸಬಾರ್ದು ಅಂತಿಲ್ಲ, ಪೂರ್ವಾನುಮತಿ ಪಡೆದುಕೊಂಡು ನಡೆಸಬೇಕು ಅಂತ ಕಾನೂನಿದೆ.
Okay ಓಕೆ
ಈ ಪೂರ್ವಾನುಮತಿ ನಡೆಸಬೇಕಾದಾಗ ಯಾವ ಉದ್ದೇಶಕ್ಕೆ ಅದನ್ನ ಕಾರ್ಯಕ್ರಮ ನಡೆಸ್ಕೋಬೇಕಂದಿದ್ದಾರೆ, ಯಾವ ಉದ್ದೇಶಕ್ಕೆ ಅದನ್ನ ಜಾಗವನ್ನು ಉಪಯೋಗ ಮಾಡ್ಕೋಬೇಕಂದಿದ್ದಾರೆ ಅನ್ನೋದ್ರ ಬಗ್ಗೆ ಪೂರ್ವ ಮಾಹಿತಿಯನ್ನು ಕೊಡಬೇಕಾಗ್ತದೆ, ಪೂರ್ವಾನುಮತಿಗಳನ್ನು ಪಡೆದುಕೊಳ್ಬೇಕಾಗ್ತದೆ. ಈಗಾಗಲೇ ಪೊಲೀಸ್ ಆಕ್ಟ್ ನಲ್ಲಿ ಆ ಪ್ರಾವಿಷನ್ಸ್ ಇದೆ.
ಓಕೆ.
ಆ ನಂತರ ಕಾರ್ಪೊರೇಷನ್ ಆಕ್ಟ್ ಆಗಲಿ ಮುನ್ಸಿಪಾಲಿಟಿ ಆಕ್ಟ್ ಕೆಳಗಡೆ ಕೂಡ ಕೆಲವೊಂದು ಪರ್ಮಿಷನ್ ತೊಗೊಳ್ಳೇಬೇಕು ಅಂತ ಕಾನೂನಿದೆ. ಈಗ ಬಂದಿರೋ ಪ್ರಶ್ನೆ ಹೈಕೋರ್ಟ್ ಮುಂದೆ ವಾದ ಆಗಿರೋದು ಏನು ಅಂತಂದ್ರೆ, ಮಾಹಿತಿ ಮಾಧ್ಯಮದಲ್ಲಿ ಬಂದಿರೋದ್ರ ಆಧಾರದ ಮೇಲೆ ನಾನು ಹೇಳ್ತಾ ಇರೋದು, ಈಗಾಗಲೇ ಪೊಲೀಸ್ ಆಕ್ಟ್ ಕೆಳಗಡೆ ಪ್ರಾವಿಷನ್ ಇದ್ದಾಗ ಪೊಲೀಸರಿಗಾಗ್ಲೇ ಅದನ್ನ ಕನ್ಸಿಡರ್ ಮಾಡಿ ಪರ್ಮಿಷನ್ ಕೊಡಬೇಕು ಕೊಡಬಾರ್ದು ಅಂತ ನಿರ್ಧಾರ ತೆಗೆದುಕೊಳ್ತಾ ಇದ್ದಾಗ, ಅದರ್ ಲೋಕಲ್ ಪ್ರಾವಿಷನ್ಸ್ ಇದ್ದಾಗ, whether it was necessary for the government to issue separate notification ಅನ್ನೋದು ಒಂದು ಪ್ರಶ್ನೆ ಬಂದಿತ್ತು. ಹಾಗಾಗಿ ಈಗಾಗಲೇ ಕೆಲವೊಂದು ಪ್ರೊವಿಷನ್ಗಳಿದ್ದಾಗ ಪೊಲೀಸರಿಗೆ ಅಧಿಕಾರ ಕೊಟ್ಟಾಗ ಪೊಲೀಸ್ ಆಕ್ಟ್ ಕೆಳಗಡೆ ಯಾವ ಕಾರಣಕ್ಕೆ ಪರ್ಮಿಷನ್ ಕೊಡಬೇಕು ಕೊಡಬಾರ್ದು, ಯಾವ್ದು ಸೂಕ್ತ ಯಾವ್ದು ಸೂಕ್ತ, ಯಾವ್ದು ದೇಶದ ಭದ್ರತೆ ಆಂತರಿಕ ಆಗಲಿ ಮತ್ತೊಂದಕ್ಕಾಗ್ಲಿ ಸೂಕ್ತ ಕೊಡಬೇಕು ಕೊಡಬಾರ್ದು ಅನ್ನೋದಾಗ್ಲಿ ಪೊಲೀಸರಿಗೆ ಅದರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳಕ್ ಅಧಿಕಾರ ಇದ್ದಾಗ ಇನ್ನೊಂದು ಪ್ರೊವಿಷನ್ ಮಾಡೋದಾಗ್ಲಿ ಇನ್ನೊಂದು ಸರ್ಕ್ಯುಲರ್ ಕೊಡೋದಾಗ್ಲಿ ಅವಶ್ಯಕತೆ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಮಾತ್ರ ಇವತ್ತು ಕೋರ್ಟ್ನಲ್ಲಿ ವಾದ ವಿವಾದ ಆಗಿದ್ದು, ಒಂದು ಪ್ರೊವಿಷನ್ ಇದ್ದಾಗ ಇನ್ನೊಂದು ಸಪ್ಲಿಮೆಂಟರಿ ಪ್ರೊವಿಷನ್ ಆಗಲಿ, ಇನ್ನೊಂದು ಸಪ್ಲಿಮೆಂಟರಿ ನೋಟಿಫಿಕೇಶನ್ ಆಗಲಿ, ಇನ್ನೊಂದು ಸಪ್ಲಿಮೆಂಟರಿ ಗವರ್ಮೆಂಟ್ ಆರ್ಡರ್ ಅವಶ್ಯಕತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಕೋರ್ಟ್ ಅಭಿಪ್ರಾಯ ಬಂದು, ಮತ್ತೆ ಇದಾಗ್ಲೇ ನೋಟಿಫಿಕೇಶನ್ ಇಶ್ಯೂ ಮಾಡಿದ್ರು ಕೂಡ there is no purpose going to be served since there is already another provision already in force ಅಂದಾಗ, ಈಗ ಒಬ್ಬರು ವೈದ್ಯರ ಚಿಕಿತ್ಸೆ ಕೊಡಕ್ಕಿದ್ದಾಗ ಇನ್ನೊಬ್ಬರು ವೈದ್ಯರನ್ನ ಕರ್ಕೊಂಡ್ ಬಂದು ಇಲ್ಲಿ ನಿಲ್ಸೋದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ವಿಚಾರ ಬಂದಾಗ, ಈಗಾಗ್ಲೇ ಒಬ್ರಿದ್ದಾರೆ, ಇನ್ನೊಂದು ನೀವು ಅಡಿಷನಲ್ ಏನಾದ್ರು ಅವಶ್ಯಕತೆ ಇದ್ರೆ ಉಪಯೋಗ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇಡ ಅನ್ನೋದು ಯಾವ ರೀತಿ ಇರ್ತದೆ.
ಓಕೆ. Okay okay.
ಆ ತರ ಈ ಕೋರ್ಟ್ ಕೂಡ ಈಗಾಗಲೇ ಒಂದು ಪ್ರೊವಿಷನ್ ಇದೆ, ಅದರ ಬಗ್ಗೆ ಡೀಲ್ ಮಾಡ್ತಾ ಇದೆ. ಪ್ರಸಂಗ ಅಥವಾ ಪ್ರಸ್ತುತಿ ಇರುವಂತ ವಿಚಾರಗಳಿಗೆ ಈಗಾಗಲೇ there is already a forum created, ಮತ್ತೊಂದು ಅವಶ್ಯಕತೆ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಅಭಿಪ್ರಾಯ ಪಟ್ಟು ಇದರಲ್ಲಿ ಇಂಟ್ರಿಮ್ ಆರ್ಡರ್ ಕೊಟ್ಟಿರೋದು ಅನ್ನೋದು ಮಾಧ್ಯಮದ ವರದಿ ಪ್ರಕಾರ ಭಾಸವಾಗ್ತದೆ.
Fine fine.
ಹಾಗಾಗಿ ನಾನ್ ಸರಿ, ನಾನ್ ತಪ್ಪು, ನಾನ್ ಗೆದ್ದೆ, ನಾನ್ ಸೋತೆ, ಅವ್ರು ಗೆದ್ರು ಇವ್ರು ಸೋತ್ರು ಅನ್ನೋದು ನನ್ನ ಅಭಿಪ್ರಾಯದಲ್ಲಿ ತಪ್ಪು ಅಂತ ನಾನು ಹೇಳ್ತೇನೆ.